ನನ್ನ ಹೆಸರು ಚಂದ್ರಶೇಖರ್ ಆಜಾದ್, ಸಾಮಾಜಿಕ ಹೋರಾಟಗಾರರು ಹಾಗೂ ಪರಿಸರ ಸಂರಕ್ಷಣೆಯ ಸಾಮಾಜಿಕ ಕಾರ್ಯಕರ್ತರು. ಈ ದಿನ ಪರಿಸರ ಸಂರಕ್ಷಣೆಯ ಬಗ್ಗೆ ವಿಶೇಷವಾದ ಒಂದು ಸಂಚಿಕೆಯನ್ನು ಪಡಿಸಲು ನಾವು ಮಾನವನಿಗೆ ಅಗತ್ಯವಾದುದು ಪರಿಸರ, ವಾಯು, ಗಾಳಿ, ಅಗ್ನಿ ಇವೆಲ್ಲವೂ ನಮ್ಮ ಪ್ರಕೃತಿ ದಿನಗಳಲ್ಲಿ ಬೇಕಾದಂತಹ ಮನುಷ್ಯನಿಗೆ ಬಹಳ ಅತ್ಯವಶ್ಯಕತೆ. ಆದರೆ ಪರಿಸರ, ಮರ, ಗಿಡ ಮತ್ತು ಸಮುದ್ರ ಈ ಎಲ್ಲ ಪರಿಸರದ ಮಧ್ಯೆ ಮಾನವನು ಜೀವಿಸುವುದು ಬಹಳ ಅತ್ಯವಶ್ಯಕವಾದ ಒಂದು ಸಂಗತಿ. ಏನೆಂದರೆ ಉಸಿರಾಡಲು ಬೇಕು ಗಾಳಿ, ನಾವಿರಲೂ ಬೇಕು ಗಾಳಿ, ಎಲ್ಲರಿಗೂ ಬೇಕು ಗಾಳಿ, ಎಲ್ಲರಿಗೂ ಬೇಕು ವಾಯುಪುತ್ರ. ಆ ವಾಯುಪುತ್ರನ ಒಂದು ಆಶೀರ್ವಾದ ಈಗ ಪರಿಸರ ಸಂಪತ್ತು. ಈ ಪರಿಸರ ಸಂಪತ್ತನ್ನು ಮರವನ್ನು ಬೆಳೆಸಬೇಕು, ಗಿಡವನ್ನು ಬೆಳೆಸಬೇಕು. ಆದರೆ ಗಿಡಕ್ಕೆ ನೀರನ್ನು ಹಾಕಿ ಪೋಷಿಸಬೇಕು. ಅದನ್ನು ನಾವು ಪೋಷಿಸಿದರೆ ನಮಗೆ ಅತ್ಯುತ್ತಮವಾದ ಪರಿಸರವನ್ನು ಕೊಡುವುದು ಸಂದೇಹವೇ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಡಾಂಬರೀಕರಣವಾಗಿ ಇಡೀ ಪ್ರದೇಶವನ್ನು ಆವರಿಸಿಕೊಂಡು ಪರಿಸರ ಭಾಳ ಹಾನಿಯಾಗಿರ್ತದೆ. ಈ ಹಾನಿಯನ್ನು ತಡೆಗಟ್ಟಲು ಮಾನವನಿಗೆ ಬೇಕಾಗಿರುವುದು ಬಹಳ ಅತ್ಯವಶ್ಯಕತೆ ಪರಿಸರ. ವಾಯು ಮಾಲಿನ್ಯ ಈಗಾಗಲೇ ಮಹದಾಕಾರವಾಗಿ ಬೃಹದಾಕಾರವಾಗಿ ಬೆಳೆಯುತ್ತಿರುವ ವಾಯು ಮಾಲಿನ್ಯವನ್ನು ತಡೆಗಟ್ಟಲು ನಾವು ಗಿಡ ಮರಗಳನ್ನು ಮತ್ತು ಸಸಿಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಯ ಜಾಗೃತಿ ಮೂಲಕ ನಾಗರಿಕರಿಗೆ ತಿಳಿಸಬೇಕು. ಪ್ರತಿ ಮನೆಯ ಮುಂದೆ, ಪ್ರತಿ ಹಿತ್ತಲಲ್ಲಿ, ಪ್ರತಿ ಜಾಗದಲ್ಲಿ, ಶಾಲಾ ಕಾಲೇಜು ಆವರಣಗಳಲ್ಲಿ, ಇಕ್ಕಳೆಗಳಲ್ಲಿ ಹಾಗೂ ಬದುಗಳಲ್ಲಿ ಮರಗಳನ್ನು ನೆಡುವ ಮೂಲಕ ಗಾಳಿ ಸಂರಕ್ಷಣೆ ಮತ್ತು ಈಗಾಗಲೇ ನರಳುತ್ತಿರುವ ವಿಷಕೋಪದಂತೆ ಇರುವ ಒಂದು ಮಹತ್ತರವಾದ ಏನೆಂದರೆ ವಾಯು ಮಾಲಿನ್ಯ. ಈಗಾಗಲೇ ಓಝೋನ್ ಪದರವೆಂಬುದು ಈಗಾಗಲೇ ರಂಧ್ರವಾಗಿರುವುದು ಜನರಿಗೆ ಒಂದು ತಿಳಿದಂತಹ ಮಹತ್ತರವಾದ ವಿಷಯ. ಈ ಮಹತ್ತರ ಸಾಧನೆಗೆ ಚಂದ್ರಶೇಖರ್ ಆಜಾದ್ ಚಾರಿಟಬಲ್ ಫೌಂಡೇಶನ್ ಯಲಹಂಕ ಈ ಸಂಸ್ಥೆ ಮೂಲಕ ಸಮಸ್ತ ನಾಡಿನ ಜನರಿಗೆ ಮತ್ತು ಸಮಸ್ತ ಜನರಿಗೆ ಈ ಸಂದೇಶವನ್ನು ಏನೆಂದರೆ ಪರಿಸರ ಬೇಕು. ಪರಿಸರವೆಂಬುದು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಪರಿಸರಕ್ಕೆ ನಾವು ಆದ್ಯತೆಯನ್ನು ಕೊಟ್ಟು ನಮ್ಮ ಮನೆಯ ಪಕ್ಕದಲ್ಲಿ ಯಾವುದೇ ವಿಧವಾದ ನೈರ್ಮಲೀಕರಣವನ್ನು ಮಾಡಿಕೊಳ್ಳಬೇಕು.
ಕಸರ ರಾಶಿಯನ್ನು ಹಾಕಬಾರದು. ನಮ್ಮ ಮ ಸುತ್ತಮುತ್ತಲಿನ ಪರಿಸರವನ್ನು ಮೊದಲು ನಾವು ಆದ್ಯತೆಯಾಗಿ ಪರಿಗಣಿಸಿ ನಮ್ಮ ಮನೆ ಸುತ್ತ ಫಸ್ಟು ನಾವು ಜಾಗೃತರಾಗಿ ಪರಿಸರ ಮುಕ್ತವಾಗಿ ಮಾಡಬೇಕು. ಈ ಪರಿಸರದಿಂದಲೇ ಮಾನವನಿಗೆ ಬೇಕಾಗಿರುವುದು ಬಹಳಷ್ಟವಾದ ಗಾಳಿ. ಈ ಗಾಳಿ ವಿಷವಾದರೆ, ಈ ಗಾಳಿ ಮಲಿನವಾದರೆ ಮಾನವನು ಬದುಕುವುದು ಬಹಳ ಕಷ್ಟ. ಈ ಕಷ್ಟಕರವಾದ ಜೀವನದಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಹಳ ದಟ್ಟವಾಗಿ ಬೆಳೆಯುತ್ತಿರುವ ಬೆಂಗಳೂರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಬೆಂದಕಾಳೂರು, ಈ ಬೆಂದಕಾಳೂರಿನಲ್ಲಿ ದಟ್ಟಣೆ ಜನ, ದಟ್ಟಣೆ ವಾಹನಗಳು. ಈ ವಾಹನಗಳಿಂದ ಮಾಲಿನ್ಯ ತುಂಬಿ ತುಳುಕಾಡ್ತದೆ. ಈ ತುಂಬಿ ತುಳುಕಾಡುವ ಮೂಲಕ ನಾವು ಸಂರಕ್ಷಣೆ ಏನೆಂದರೆ ಮರ ಗಿಡಗಳನ್ನು ಪೋಷಿಸಬೇಕು ಹಾಗೂ ಪರಿಸರ ಮುಕ್ತ ಒಂದು ಕಾರ್ಯಕ್ರಮವನ್ನು ಶಾಲಾ ಕಾಲೇಜು ಮೂಲಕ, ಬುದ್ಧಿವಂತರ ಮೂಲಕ, ವಿದ್ಯಾರ್ಥಿಗಳ ಮೂಲಕ, ಜನರ ಮೂಲಕ, ಸಮುದಾಯದ ಮೂಲಕ ಹಾಗೂ ಹಿರಿಯ ನಾಗರಿಕರ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಈ ಪರಿಸರ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾವು ಯಲಹಂಕದಲ್ಲಿ ಪ್ರಪ್ರಥಮವಾಗಿ ಒಂದು ಅಂಕುಶಂ ವನಂ ವಿಟ್ಟಡಂ ಎಂಬ ಪದವನ್ನು ಬನವಾಸಿ ದೇಶ, ಈ ಒಂದು ಅರಣ್ಯ ಪ್ರದೇಶದಲ್ಲಿ ಗಿಡ ಮರಗಳು, ಶುಕಪಿಕಗಳು, ಕೋಗಿಲಗಳು, ನವಿಲುಗಳು, ಕಾಡುಗಳು ಹಾಗೂ ಮೃಗ ಪಕ್ಷಿಗಳು ಇವು ನೆಲೆಸುವಂತಹ ಒಂದು ಪರಿಸರ. ಆ ಪರಿಸರದಲ್ಲಿ ವನ್ಯಜೀವಿಗಳ ಸಂರಕ್ಷಣೆ, ಮರಗಿಡಗಳ ಸಂರಕ್ಷಣೆ ಹಾಗೂ ಮಣ್ಣು ಸಂರಕ್ಷಣೆ. ಮಣ್ಣು ಒಂದು ಇಂಚು ಮಣ್ಣು ಸವಿದರೆ ಕೇವಲ ಐದು ನೂರು ವರ್ಷಗಳು ಬೇಕಾಗುತ್ತದೆ ಮಣ್ಣು ಉತ್ಪತ್ತಿಯಾಗಬೇಕಾದರೆ. ಮಳೆಯಿಂದ ಕೊರೆದು ಹೋದ ಮಣ್ಣು ಮತ್ತೆ ಉತ್ಪತ್ತಿಯಾಗಬೇಕಾದರೆ ಐದು ಐದು ನೂರು ವರ್ಷಗಳ ಕಾಲ ಬೇಕಾಗುತ್ತದೆ ಆ ಮಣ್ಣು ಉತ್ಪತ್ತಿಯಾಗಬೇಕಾದರೆ. ಅದಕ್ಕೆ ನಾವು ಜಾಗೃತರಾಗಿ ಮಣ್ಣು ಸಂರಕ್ಷಣೆ, ಗಾಳಿ ಸಂರಕ್ಷಣೆ ಮತ್ತು ಗಿಡ ಸಂರಕ್ಷಣೆ ಮತ್ತು ಕೆರೆ, ಕುಂಟೆ, ನದಿಗಳು ಈ ಸಂರಕ್ಷಣೆ ಮೂಲಕ ಪರಿಸರ ಮುಕ್ತ ಪ್ರದೇಶವನ್ನಾಗಿ ಮಾಡಬೇಕಾದರೆ ಸಹಸ್ರಾರು ಜನ ವಿದ್ಯಾರ್ಥಿಗಳ ಮೂಲಕ ಜನಜಾಗೃತಿಯನ್ನು ಈ ಪರಿಸರ ಮುಕ್ತ ಈ ಪರಿಸರ ಸಾಮ್ರಾಜ್ಯವನ್ನು ನೋಡಬೇಕಾದರೆ ಯಾರಿಗೆ ಬೇಕು ಈ ವೈಭವ, ಯಾರಿಗೆ ಬೇಕು ಈ ಸಿರಿನಾಡು, ಯಾರಿಗೆಲ್ಲ ಬೇಕು ಈ ಪರಿಸರ ಸಂಪತ್ತು? ನಮಗೆ ಬೇಕು ಯಾವ ಸಂಪತ್ತು? ಪರಿಸರ ಸಂಪತ್ತು. ನಮಗೆಲ್ಲ ಬೇಡ ಬೇಡ ವಿಷಗಾಳಿ ಬೇಡ. ನಮಗೆ ಬೇಕು ಉತ್ತಮವಾದ ಗಾಳಿ, ಉತ್ತಮವಾದ ಬೆಳಕು, ಉತ್ತಮವಾದ ಪರಿಸರ, ಉತ್ತಮವಾದ ಸಂಬಂಧಗಳು ಹಾಗೂ ಉತ್ತತ್ತು ಅತ್ಯುತ್ತಮವಾದ ಸ್ನೇಹ ಸಂಬಂಧ. ಆ ಸಂಬಂಧಗಳ ಮೂಲಕ ಒಂದು ಉತ್ಪತ್ತಿಯಾಗುವುದೇ ಈ ಪರಿಸರ ಜಾಗೃತಿ. ಈ ಪರಿಸರ ಜಾಗೃತಿಯಲ್ಲಿ ನಾವು ಎಚ್ಚೆತ್ತುಕೊಂಡು ಈ ಗಾಳಿ, ಬೆಳಕು, ನೀರಿನ ಬಗ್ಗೆ ನಾವು ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ ನೀರಿಗಾಗಿ ಆಹಾರ ದಾಹಕಾರ ಬರುತ್ತದೆ. ನೀರಿಗಾಗಿ ಆಹಾರ ದಾಹಕಾರ ಬರುತ್ತದೆ. ಏಕೆಂದರೆ ಕಾಲಕಾಲಕ್ಕೆ ಮಳೆಯು ಬರುವುದಿಲ್ಲ, ಗಿಡ ಮರಗಳು ನಶಿಸಿ ಹೋಗುತ್ತದೆ. ಗಿಡ ಮರಗಳು ಈಗಾಗಲೇ ಕಗ್ಗೊಲೆಯಾಗಿದೆ. ಗಿಡ ಮರಗಳನ್ನು ಇಲ್ಲದಿದ್ದರೆ ನಾವು ಕೂಡ ಅಸ್ವಸ್ಥರಾಗುತ್ತೇವೆ. ಆದ್ದರಿಂದ ಪರಿಸರ ಜಾಗೃತಿ ಮೂಡಿಸುವ ಮೂಲಕ ಮಾನವ ಸಂರಕ್ಷಣೆ, ಮಾನವನ ಬದುಕಿಗೆ, ಮಾನವನ ಉಳಿವಿಗಾಗಿ, ಮನುಷ್ಯನ ಬದುಕಿಗಾಗಿ ಹಾಗೂ ಈ ಮೃಗ, ಪಕ್ಷಿಗಳು, ಪ್ರಾಣಿ ಇವೆಲ್ಲವೂ ವಾಸಿಸಬೇಕಾದರೆ ಅತ್ಯುತ್ತಮವಾಗಿ ಜಲಚರಗಳು ಜಲಚರಗಳು ಅವು ಕೂಡ ಅತ್ಯುತ್ತಮವಾಗಿ ಪರಿಸರ ಬೇಕು. ಈ ಪರಿಸರ ಪರಿಸರ ಎಂದರೆ ಅತ್ಯಮೂಲ್ಯವಾದ ವಸ್ತು. ಯಾರು ಕೂಡ ಇದನ್ನು ಮಾರಾಟ ಮಾಡುವ ಒಂದು ವಸ್ತುವಲ್ಲ. ಆದರೆ ಈ ಮಾರಾಟ ಮಾಡುವ ವಸ್ತುವಾದರೆ ಎಲ್ಲರೂ ಕೂಡ ತಮ್ಮ ಧನದಾಹದ ಮೂಲಕ ಖರೀದಿ ಮಾಡಬಹುದು. ಆದರೆ ಈ ಒಂದು ಮಹತ್ತರವಾದ ಕೊಡುಗೆ ಎಂದರೆ ಪರಿಸರ. ಈ ಜಾಗೃತಿ ಕಾರ್ಯಕ್ರಮವನ್ನು ಗಿಡ, ಮರ, ಬಳ್ಳಿ, ಎಲೆ ಸಮೃದ್ಧಿ ಮತ್ತು ಪ್ರತಿಯೊಂದು ಗಿಡ ಕೂಡ ಅದಕ್ಕೆ ಅದಕ್ಕೆ ಒಂದು ಜೀವ ಇದೆ. ನಾವು ಕೊಡಲಿ ಹಾಕಿದಾಗ ಅದಕ್ಕೆ ಬಹಳ ಬಹಳಷ್ಟು ನೋವಾಗುತ್ತದೆ. ಅದು ಮಾನವನಿಗೆ ತಿಳಿದಿಲ್ಲ. ಕೊಡಲಿ ಹಾಕಿದಾಗ, ಏ ಮಾನವ, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನನ್ನು ಬಲಿ ಕೊಡಬೇಡವೋ, ಏ ಮಾನವ, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನನ್ನು ಬಲಿ ಕೊಡಬೇಡವೋ, ಹಾಕಬೇಡ, ಕೊಡಲಿ ಹಾಕಬೇಡ, ನಿನಗೆ ನೆರಳು ಇರುವುದಿಲ್ಲ. ಆದರೆ ಪರಿಸರದಿಂದ ನೀನು ಮುಕ್ತನಾಗುವುದು ಬಹಳಷ್ಟು ಕಾಡ್ ಕಷ್ಟ. ಅದಕ್ಕೋಸ್ಕರ ನನ್ನನ್ನು ರಕ್ಷಿಸು, ಮರವನ್ನು ರಕ್ಷಿಸು, ಮರವನ್ನು ಸಂರಕ್ಷಿಸು, ಮರ ಗಿಡಗಳನ್ನು ಬೆಳೆಸು, ಪ್ರಾಣಿಗಳನ್ನು ಪೋಷಿಸು, ಜಲಚರಗಳನ್ನು ಸಂರಕ್ಷಿಸು, ಗಿಡ ಮರಗಳನ್ನು ಬೆಳೆಸು. ಆದರೆ ಅದಕ್ಕೆ ಅತ್ಯುತ್ತಮವಾದ ನೀರನ್ನು ಹಾಕಿ ಪೋಷಿಸಿ ಪಾಲಿಸಿ ಆ ಮರವನ್ನು ಬಹಳ ಪವಿತ್ರವಾದ ಒಂದು ಮರವನ್ನು ಬೆಳೆಸಿದರೆ ಅದರ ಕೆಳಗೆ ಬಂದಂತಹ ಮಾನವರು, ಜಲಚರಗಳು ವಿಶ್ರಾಂತಿ ಪಡೆಯುತ್ತಾರೆ. ಆ ವಿಶ್ರಾಂತಿಯೇ ಒಂದು ಸಂಕೇತ, ಪರಿಸರ ಜಾಗೃತಿ ಮೂಡಿಸುವ ಮೂಲಕ ಒಂದು ಸಂಕೇತ ಪರಿಸರ, ಪರಿಸರ, ಪರಿಸರ.